ಏ ಡಯ್ಯ, ಉಪ್ಪ ನಾಗಿಣಿ ಎಷ್ಟೊಂದು ಒಡವೆ ಮಾಡಿಸ್ಕೊಂಡವಳೆ. ರಾಮ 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 ರಾಮ, ಐತೆ ಐತೆ ಅನ್ಬೇಡ ಕಣೆ, ಅಷ್ಟಿಷ್ಟು ಒಡವೆ ಇಲ್ಲ ಅವಳ ತಾಗೆ. ಅದೇನು ಭಯಂಕರ ಒಡವೆ ಐತೆ ಕಣೆ, ಹೊರಗಿಕ್ಕಣೆ ಅಂತ ತೋರಿಸ್ತಾ ಇದ್ಲು. ಹೌದೇನು? ಯಾತೈತ್ ಮಾಡಿಸ್ಕೊಂಡವಳೆ? ಅಯ್ಯೋ, ಹಾರ ಐತೆ, ನೆಕ್ಲೆಸ್ ಐತೆ, ಕಿವಿ ಕೆಮ್ಮ ಇದ್ದಾವೆ, ಸೊಂಟದ ಪಟ್ಟಿ ಸಮೇತ ಬಂಗಾರದ್ದೇ ಮಾಡಿಸ್ಕೊಂಡವಳೆ. ಯಪ್ಪ, ಎಷ್ಟೊಂದು ಒಡವೆ ಮಾಡಿಸ್ಕೊಂಡವಳೆ ಬಿಡೆ. ಯಪ್ಪ, ಒಡವೆ ನೋಡಿದ್ರೆ ಆಶ್ಚರ್ಯ ಆಗ್ತೈತೆ, ಅಷ್ಟೊಂದು ಒಡವೆ ಮಾಡಿಸ್ಕೊಂಡವಳೆ. ನಮ್ಗೆ ಅವೆಲ್ಲ ನೋಡ್ತಿದ್ರೆ ತಕೊಂಡು ಹಾಕೆ ಬಿಡೋಣ ಅನ್ನಿಸುತ್ತೆ, ಅಷ್ಟೊಂದು ಒಡವೆ ಮಾಡಿಸವಳೆ. ಹೌದು, ಎಲ್ಲಿ ಇಕ್ಕೆಂಬ್ತಾಳೆ ಅಕ್ಕ ಅವನ್ನೆಲ್ಲನ? ಏ, ಮನ್ಯಾಗೆ ಇಕ್ತಾಳೆ, ಇನ್ನೆಲ್ಲಿ ಇಕ್ತಾಳೆ ಅವಳಿನ್ನೇನೆಲ್ಲನ ತಗೊಂಡೋಗಿ ಇಕ್ಕಕ್ಕಾಗುತ್ತೆ? ಹಾಂ, ಅದಕ್ಕೆ ಇವನು ಮಾಂತಿ ಏನೋ ಮದುವೆ ಆಗಿದಾನೋ ಏನೋ, ಅವಳು ಎಲ್ಲಿಕ್ತಾಳೋ ಏನೋ. ಹಾಂ, ಅದಕ್ಕೆ ಅವಳ ಮನೆಗೆ ಹೋಗ್ತಾ ಬರ್ತಾ ಒಂದಿಟ್ಟು ಸೆನೆಕಿರು. ನಮ್ಗೆ ಯಾವಾಗನ ಬೇಕಂದಾಗ ತೀರಾನ ಇಸ್ಕೊಂಡು ಹಾಕ್ಕೊಂಡು ಹೋಗೋಕ್ಕಾಗುತ್ತೆ. ಯಾವ್ದಾನ ಫಂಕ್ಷನ್ಗಳಿಗೆ ಹೋಗ್ತೀವಲ್ಲ ನಾವು, ತೀರಾ ಕೊಡ್ತಾಳಂತೆ. ಬಾಡಿಗೆ ಹೋಗಿ ಕೊಡ್ತಾಳಂತೆ, ಬಾಡಿಗೆ ಕೊಡ್ತಾಳಂತೆ. ನಾವು 200-300 ರೂಪಾಯಿ ಬಾಡಿಗೆ ಕೊಟ್ಟರೆ ಕೊಡ್ತಾಳೆ, ತಿರ್ಗಿ ತಂದು ಅವಳಿಗೆ ಕೊಡೋದು. ಹಂಗಂತಿದ್ಲು. ಅದ್ರಾಗೂ ದುಡ್ಡು ಮಾಡ್ಬೋದು ಅಂತ ಹೇಳಿ ಹೇಳ್ತಿದ್ಲು. ಬಾಡಿಗೆನೂ ಕೊಡ್ತೀನಿ, ಒಡವೆನ ಎಲ್ಲ ಸೆಟ್ಗಳಿದಾವಲ್ಲ ಅಂತ ಹೇಳ್ತಿದ್ಲು. ನಾವೇನೇನು ಬಂಗಾರದವ ಏನೋ ಅಮ್ಮಂಗೆ ನನಗೆ ಎಷ್ಟೊಂದು ಒಡವೆ, ಸಖತ್ ಒಡವೆ ಮಾಡಿಸ್ಕೊಂಡವಳೆ. ಯಪ್ಪ, ನನಗಂತ ಅದು ನೋಡಿಬಿಟ್ರೆ ಹೋಗಿ ಹೋಗಿ ನಾನೇ ಓಟ್ ಓಟ್ ತಕೊಂಬಂದ್ಬಿಡೋಣ ಅನ್ಸುತ್ತೆ. ಅಷ್ಟು ಆಸೆ ಬರ್ತೈತೆ ಆ ಒಡವೆ ನೋಡ್ತಿದ್ದಂಗೆ, ರಪ್ಪನ್ ತಕೊಂಬಿಡೋಣ, ಹಾಕ್ಕೊಂಬಿಡೋಣ ಅನಿಸ್ತೈತೆ. ಹೆಣ್ಮಕ್ಳಿಗೆ ಒಡವೆ ಮೇಲೆ ಎಷ್ಟು ಆಸೆ ಅಲ್ವೇನೇ ಡಯ್ಯ? ಏನಮ್ಮ, ನಾವು ಎಲ್ಲ ಮಾಡಿಸ್ಕೊಬೋದಾಯ್ತು, ಏನು ಮಾಡ್ತೀಯ? ಈ ಅಪ್ಪ ಕೈ ಕೊಟ್ಟು ಹೋದ್ನಲ್ಲ, ಹೆಂಗನ ನಮಗೆ ನೋಡ್ಕೊಂಡಿದ್ದಿದ್ರೆ ಯಾವುದು ಇರ್ತಿರ್ಲಿಲ್ಲ ಅಂತ. ಹೆಂಗೋ ಅತ್ತಾಗೆ ನಾವು ಒಂದಿಟ್ಟು ಒಡವೆ ಮಾಡಿಸ್ಕೋಬೋದಾಗಿತ್ತು. ಏನಂದು ಇತ್ತಲ್ಲ, ನಿಲ್ಲಿಸ್ಕೊಂಡ. ನಂದು ನೆಕ್ಲೆಸ್ ಇತ್ತು ಒಂದು. ಎಷ್ಟು ಚೆನ್ನಾಗಿತ್ತು ಕಣೆ ನೆಕ್ಲೆಸು. ಹೆಂಗೋ ನೀಲ ಹೆಂಗೋ ಒಂದಿಟ್ಟು ಒಡವೆ ಮಾಡಿಸಿದ್ದ. ಇಲ್ಲೇ ತಕ ಚೆನ್ನಾಗಿದ್ದಿದ್ರೆ ಎಲ್ಲ ಮೈ ತುಂಬ ಒಡವೆ ಮಾಡ್ಸೋಣ. ಏನು ಮಾಡ್ತೀಯ? ನಾನು ಹಾಳಾದವಳು, ನನ್ನ ಜೀವನ ಹಾಳು ಮಾಡ್ಕೊಂಡು ಏನು ಮಾಡೋಕ್ಕಾಗಲ್ಲ ಇವಾಗ. ಅದನ್ನ ಆಗೋಗಿರೋದು ಬಿಡ್ಬೇಕು, ಹಿಂಗೆ ಸುಮ್ಮನೆ ಹೋಗ್ತಾ ಇರ್ಬೇಕಷ್ಟೇ. ನೀನು ಎಷ್ಟು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರು ಬರಲ್ಲ ಅಂತ. ಏನಮ್ಮ, ಏನೋ ಮಾತಾಡ್ತಾ ಇದ್ರ ಅಕ್ಕ ತಂಗಿಯರು ಇಬ್ಬರಳುನು? ಅಲ್ಲಲ್ಲಿ ತೊಂಟಿಯನೋ ಆಗಿಣಿ ಎಷ್ಟೊಂದು ಒಡವೆ ಮಾಡಿಸಿದ್ಲು, ಎಲ್ಲ ಇಕ್ಕೊಂಡು ತೋರಿಸ್ತಾ ಇದ್ಲು ಎಲ್ಲಾರ್ಗು. ಅದಕ್ಕೇನೆ ಎಷ್ಟೊಂದು ಒಡವೆ ಮಾಡಿಸ್ಕೊಂಡವಳೆ, ಎಲ್ಲಿ ಬಂತಪ್ಪ ಇಟ್ಟೊಂದು ದುಡ್ಡು ಅಂತ ನನಗೆ, ಯಪ್ಪ, ನನಗೆ ಒಂಥರ ಅನ್ನಿಸ್ತೈತೆ. ಅವಾಗಿಂದ ಒಡವೆ ನೋಡ್ದಾಗಿಂದ ಹಾಕೆ ಬಿಡೋಣ ಅನ್ನಿಸ್ತೈತೆ. ಹ್ಞೂ, ನಾನು ನೋಡಿದ್ನಮ್ಮ, ಏನು ಬೀದೆಗೆ ಇಕ್ಕೊಂಡು ಸುಮ್ಮನೆ ಎಲ್ಲಾರ್ಗು ತೋರಿಸಿದ್ದು ತೋರಿಸಿದ್ದೆ ತೋರಿಸಿದ್ದು ತೋರಿಸಿದ್ದೆಲ್ಲ ಬಾಡಿಗೆ ಕೊಡ್ತೀನಿ ಎಂಬುತ್ತಲ್ಲ ಕಕ್ಕ. ಹ್ಞೂ, ಒಡವೆನ ಇಂಥವು ಯಾರನ್ನ ಬಂಗಾರದಾಗ ಯಾರನ್ನ ಬಾಡಿಗೆ ಕೊಡ್ತಾರೆ? ಏವೇನು ಮಗಳು ನಾವು ಹೇಳ, ಅದಕ್ಕೆ ಬಾಡಿಗೆ ಕೊಡ್ತೀನಿ ಅಂತ ಹೇಳುತ್ತೆಲ್ಲ. ಹ್ಞೂ, ಬಳೆ ಮಾಡಿಸೀನಿ, ಅದನ್ನು ಮಾಡಿಸಿದ್ದೀನಿ, ಇದನ್ನು ಮಾಡಿಸಿದ್ದೀನಿ ಅಂತ ಬಿಲ್ಡಪ್ ಕೊಡ್ತಾಳೆ ಸುಮ್ಮನೆ. ಮತ್ತೆ ಎಷ್ಟೊಂದು ಒಡವೆ ಮಾಡಿಸೋಳೆ ತಾಯಿ. ಏ ಬಿಡು, ನಮ್ಮ ಕೇರೆಗೆ ಅವಳೇ ಗ್ರೇಟು. ಹಂಗಂತೇನು ಹಂಗಾದ್ರೆ ಅಷ್ಟೊಂದು ಒಡವೆ ಮಾಡಿಸವಳೆ? ನೀವು ನೋಡಲಿಲ್ಲ ಅನಿಸುತ್ತೆ, ನೀನು ಬೇಜಾರ ಮಾಡ್ಕೊಂಡು ಒಳಗೆ ಕುಕ್ಕೊಂಡಿದ್ಯಾ. ಹೊರಗೆ ಬರಲೇ ಇಲ್ಲ, ನೋಡಿಲ್ಲ ಅನಿಸುತ್ತೆ. ಏನು ಮಾಡೋಣ, ನನಗೆ ಮದುವೆ ಆಗಲಿಲ್ವಲ್ಲಪ್ಪ ಅಂಬೋದೊಂದು ಚಿಂತೆ. ಯಾರು ಗಂಡು ಬರಲ್ಲ, ಏನಿಲ್ಲ. ಎಂತೆಂಥವ್ರಿಗೆ ಹೆಂಗೆ ಹೆಂಗೋ ಮದುವೆ ಸೆಟ್ ಆಗುತ್ತೆ, ನಂದು ಆಗಲ್ವಲ್ಲಪ್ಪ ಅನಿಸುತ್ತೆ. ನಿನಗೂ ಹಿಂಗಾದ್ರೂ ಸಿಗ್ತಾವ ನೋಡು, ಅವಳಾಗಿ ಇಣಿಸ್ತೀನಿ ಹಂಗಿದ್ದು ಏನು ತಂದು ಕಟ್ಕೊಂಡು. ಹಿಂಗಾದ್ರೂ ಸಿಗ್ತಾವ, ಒಳ್ಳೆ ಗಂಡು ಹುಡುಕ್ಬೇಕು, ಸುಮ್ಕಿರ ಆಗುತ್ತೆ. ನೀನೇನು ಅದಕ್ಕೆ ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಬೇಡ. ಅದನ್ನೆಲ್ಲ ಏನು ನೀನೇನು ತಲೆ ಕೆಡಿಸ್ಕೊಂಡು ಮದುವೆ ಆಗಲಿಲ್ಲ ಮದುವೆ ಆಗಲಿಲ್ಲ ಅಂತ ಏನು ತಲೆ ಕೆಡಿಸ್ಕೊಂಡು ಕೂತ್ಕೊಂತಿ, ಸುಮ್ಮನಿರು.
ಏ ಆಗುತ್ತೆ ಹೇಳು. ಹ್ಞೂ, ಆಗುತ್ತೆ. ಹೆಂಗಾನ ಸುಮ್ಮನಿರ್ರಿ, ಏನು ಟೆನ್ಷನ್ ತಾ. ಏನೇಂದ್ರು ಎಲ್ಲ ನಾ ಇನ್ನೂ ಮದುವೆ ಆಗಿಲ್ವೇ, ಇನ್ನೂ ಮದುವೆ ಆಗಿಲ್ವೇ ಅಂತಾರೆ. ಏನು ಮಾಡ್ತೀಯ? ಅಲ್ಲ, ಗಂಡುಗಳು ಬರ್ತೀವಿ ಅಂದರೆ ಬರಲ್ಲ. ಅಯ್ಯೋ ಬೇಡ. ಭಾಳನ ಕಷ್ಟ ಇವಾಗಿನ ಕಾಲದಾಗೆ. ಎಣ್ಣೆ ಸಿಗಲ್ಲ ಅಂತಾರೆ. ಅಂತಂದ್ರೆ ನಮ್ಮಂಥವ್ರನ್ನ ಯಾಕೆ ಮದುವೆ ಮಾಡ್ಕೊಂಡು ಹೋಗಲ್ಲ ಮದುವೆನ ಅನ್ನಿಸ್ತೈತಿ. ಹೆಣ್ಣು ಸಿಗಲ್ಲ ಅಂತ ಪರದಾಡ್ತಾರೆ. ಅಯ್ಯೋ ದೇವ್ರೆ, ನಮ್ಗೆ ಒಳ್ಳೆ ಗಂಡು ಸಿಗೋದೇ ಇಲ್ವಲ್ಲಪ್ಪ ಅನ್ನಿಸ್ತೈತಿ. ನಾನು ಮಾಡ್ತೀನಿ, ಸುಮ್ಮನೆ. ನೀನು ಯಾಕೆ ಟೆನ್ಷನ್ ತಂತೀಯ? ಹ್ಞೂ, ನಾನೆಲ್ಲ ಮದುವೆ ಮಾಡೋ ಜವಾಬ್ದಾರಿ ನಂದು. ನಿನ್ನ ಮದುವೆ ತಾನೇ, ನಾನು ಮಾಡ್ತೀನಿ, ಸುಮ್ಮನಿರು. ಏ, ಮದುವೆ ಮಾಡ್ಕೊಂಡು ಹೋಗ್ತಾರೆ, ಸುಮ್ಮನೆ. ಎಣ್ಣೆ ಸಿಗಲ್ಲ ಇವಾಗೇನು, ಮದುವೆ ಮಾಡ್ಕೊಂಡು ಹೋಗ್ತಾರೆ. ಏನು ತಲೆ ಕೆಡ್ಸ್ಕೊಂಬಿಡ. ನಾವೇನೇ ಏನಿಲ್ಲ ಇವಾಗ, ನಮ್ಗೆ ಏನೇನು ಚಿಂತೆನೇ ಇಲ್ಲ. ನಾವು ಮೊನ್ನೆ ಒಂದು ಹೇಳ್ತೀನಿ, ನಾನೊಂದು ಹೇಳ್ತೀನಿ, ಚೆನ್ನಾಗಿಲ್ದಾಗ ಅಂದೆ. ಏ, ಇವಾಗ ಏನು ನಂಗೆ ಕನ್ವಾಗಿದ್ದೀನಿ. ನನ್ನ ಮಕ್ಳದ್ದು ಇಬ್ಬರದು ಮದುವೆ ಅಂತ. ನಮ್ಮ ಅಮ್ಮನಿದೊಂದು ಚೆನ್ನಾಗಾದ್ಲು. ನಮ್ಮ ಅಮ್ಮನಿನೂ ಕನ್ವಾಗಿದ್ದಾಳೆ ಇವಾಗ. ಮೊದ್ಲು ಅವ್ನ ಗಂಡ ಬೋಲ್ ಹಿಂಸೆ ಕೊಡೋನು, ಇವಾಗ ಹೆಂಗ ನಮ್ಮ ಅಮ್ಮನಿ ಚೆನ್ನಾಗಿದ್ದಾಳಮ್ಮ. ನನಗಿಬ್ರು ಹೆಣ್ಮಕ್ಳು, ಇಬ್ರು ಗಂಡು ಮಕ್ಕಳು, ಎಲ್ಲರೂ ಚೆನ್ನಾಗಿದ್ದಾರೆ. ನಮ್ಮ ಮೊಮ್ಮಕ್ಕಳು ಎಲ್ಲರೂ ಚೆನ್ನಾಗಿದ್ದಾರೆ. ನನಗೇನು ಇವಾಗ ನಿಮ್ದೇನೇ ಎಲ್ಲ ಸರಿಯಾಗೈತೆ ತಂಟಿ, ನಮ್ದೇನೆ ಹೇಳ್ಬಾರ್ದು ಇವಾಗ. ಏನು ಮಾಡೋಣಪ್ಪ ಅನ್ನಿಸ್ಬಿಟ್ಟೈತಿ ಬಿಡತ್ತ. ಅಯ್ಯೋ, ಏನು ಮಾಡಬೇಕು ಏನೋ ಒಂದು ಗೊತ್ತಾಗಲ್ಲ. ನಮ್ಮ ಅಣ್ಣ ಏನೋ ಬಿಡಿಸ್ಕೊಂಬಲ್ಲ, ಇವನು ಅನಿಲ ಅವ್ನು ಮಾತಾಡ್ಸಿರ ಅವ್ನು ಮಾತಾಡಲ್ಲ, ಉದ್ದಕ್ಕೆ ಬರ್ತಾನೆ. ಹಿಂಗೆ ಏನು ಮಾಡ್ತೀನಿ, ನಮ್ದೊಂಥರ ಕರ್ಮ. ಏ ಬಿಡತ್ತ, ನಾವು ಆ ಟೆನ್ಷನ್ ತಮ್ಮಲ್ಲ, ಆಗಿದ್ದಾಗಲಿ ಹೋಗಿದ್ದೋಗ್ಲಿ ಅಂತಿ. ಏ, ಹಂಗೆ ಇರ್ಬೇಕು ಹೇಳಿ ಇವಾಗಿನ ಕಾಲದಾಗೆ, ಹಂಗೆ ಇರ್ಬೇಕು. ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಆಗಿದ್ದಾಗಲಿ ಹೋಗಿದ್ದೋಗ್ಲಿ. ಏನದೆಲ್ಲ ಏನು ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಅದೇ ಮತ್ತೆ ಹಂಗಮ್ಮಂಗಾಗುತ್ತೆ, ಮನ್ಸಿಗೆ ಬಂದೇ ಬರ್ತೈತಿ. ನಾವು ಮಾತಾಡಬಾರ್ದು ಹಂಗೆಲ್ಲನ ಮನಸ್ನಾಗೆ ಅಂತ ಹೇಳಿ ಅನ್ಕೊಂತೀವಿ. ಅದೇ ಒಂಥರ ಕೇಳಲ್ಲ ಮನ್ಸು. ಒಂಥರ ಏನೋ ಕೇಳಲ್ಲ. ಹೇಳತ್ತಿಗೆ ನಾವು ಸೆನಕ್ಕಿರ್ತೀವೋ ಅಂತ ಅನ್ನಿಸ್ತಾ ಇರುತ್ತೆ. ಏ, ಚಿಂತೆ ಮಾಡಬೇಡ್ರಿ, ಚೆನ್ನಾಗಿರ್ರಿ. ಹೋಗ್ತೀನಿ, ನನಗೊಂದಿಟ್ಟು ಕೆಲಸ ಐತೆ, ಹೋಗ್ತೀನಿ. ಏ ಅಮ್ಮ, ಆತನ ಒಂದು ಏಳಕ್ಕೆ ಬರ್ತಾಳೆ, ಮನ್ ಮನೆ ಮನ್ ಮನೆ ಸುತ್ತರಿತಾಳಂಗೆ. ಮನ್ ಮನೆ ಮನ್ ಮನೆ ಸುತ್ತರಿ. ಅದೇ ಆತ ಏನು ಮಾಡೋಣ ಬಿಡೆ ಅಕ್ಕ. ಹೇಳ್ತಾರೆ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಆಗಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮಗಂತೂ ನಾಗಿಣಿ ಒಡವೆ ನೋಡಿದಾಗಿಂದ ಒಡವೆ ಮೇಲೆ ತುಂಬ ಆಸೆ ಬಂದ್ಬಿಟ್ಟೈತೆ. ಏನು ಮಾಡಬೇಕು ಏನೋ, ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.